ಮೂರು Lucky ನಂಬರ್, ಮೂರು Unlucky ನಂಬರ್, ಮೂರು Neutral ನಂಬರ್. ಈ Lucky ನಂಬರ್ ಹೇಗೆ ಅಂತಂದರೆ ಅದರ ಗುಣ ಸ್ವಭಾವಗಳು. ನಾವು ಮನೆಯಲ್ಲಿ ಬೆಕ್ಕು ಸಾಕಿರ್ತೀರಿ, ನಾಯಿ ಸಾಕಿರ್ತೀರಿ, ಕೋಳಿ ಸಾಕಿರ್ತೀರಿ, ಕುರಿ ಸಾಕಿರ್ತೀರಿ. ಇದಕ್ಕೆಲ್ಲ ಏನು ಮೇಂಟೆನೆನ್ಸ್ ಬೇಕಾಗಿಲ್ಲ. ಸೊ ಅದ್ರ ಪಾಡ್ಗದು ಹಳ್ಳಿ ಕಡೆ ನೋಡಿರ್ಬೋದು, ಇವೆಲ್ಲ ಸಾಕಿರ್ತಾರೆ, ಅದ್ರ ಪಾಡ್ಗದು ಏನೋ ಹೋಗ್ತಾ ಇರ್ತದೆ, ಬಿಟ್ಬಿಡ್ತಾರೆ, ಅದು ಎಲ್ಲ ಆಯ್ಕೊಂಡು ತಿಂತದೆ, ಬರ್ತದೆ. ನಾವು ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಡು ಇದೆಲ್ಲ Lucky ನಂಬರ್ ಅಂತ ತಿಳ್ಕೊಳ್ಳಿ. Lucky ನಂಬರ್ ಮೀನ್ಸ್ ಅದಕ್ಕೆ ನಾವು ಜಾಸ್ತಿ ಗಮನ ಕೊಡೋ ಅವಶ್ಯಕತೆ ಇಲ್ಲ. ಇನ್ನು Neutral ನಂಬರ್ ಅಂತ ತಿಳ್ಕೊಳ್ಳಿ. ಇದು ಕುದುರೆ ಇರಬಹುದು, ಹಸು ಇರಬಹುದು, ಅಥವಾ ಎಮ್ಮೆ ಇರಬಹುದು. ಸ್ವಲ್ಪ ಇದಕ್ಕಿಂತ ದೊಡ್ಡ ಆಕಾರದಲ್ಲಿ. ಇದಕ್ಕೇನು ಮಾಡಬೇಕು, ನಾವು ಸ್ವಲ್ಪ ಗಮನಿಸ್ಬೇಕಾಗತ್ತೆ, ಒಂಚೂರು ಗಮನಿಸ್ಬೇಕು. ಅಂದರೆ ಈ ಕೋಳಿ, ಕುರಿ, ನಾಯಿ ಥರ, ಬೆಕ್ಕು ಥರ ನಾವು ಈ ಹಸುನ ನೋಡ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಸಗಣಿ ಎತ್ತಬೇಕು, ಸೊ ಗಂಜಲ ಬಾಚಬೇಕು, ಸ್ನಾನ ಮಾಡಿಸ್ಬೇಕು, ಹುಲ್ ತಂದು ಹಾಕಬೇಕು, ಅಥವಾ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಬರ್ಬೇಕು. ಸೊ ಇದಕ್ಕಿಂತ ಇದು ಬೆಲೆ ಒಂದು ಸ್ವಲ್ಪ ಹೆಚ್ಚಾಗಿರ್ತದೆ. ಇದಕ್ಕೆ ಮೇಂಟೆನೆನ್ಸ್ ಕೊಡಬೇಕು. ಅಂದರೆ ಈಗ ನಾಯಿ, ನರಿ, ಬೆಕ್ಕು, ಕೋಳಿಗಿಂತ ಹಸು, ಕುದುರೆಗೆ ನೀವು ಜಾಸ್ತಿ ಗಮನಿಸ್ಬೇಕಾಗ್ತದೆ. ಇದು ಎರಡನೇ ಹಂತ, Neutral ನಂಬರ್ ಅಂತ ತಿಳ್ಕೊಳ್ಳಿ. ಇನ್ನ ಇದನ್ನ ಬಿಟ್ಟು ಇನ್ನ ಮೂರು ನಂಬರ್ ಡೇಂಜರ್ ನಂಬರ್ ಅಂತ ಕರೀತಾರೆ ಕೆಲವರು, Unlucky ನಂಬರ್ ಅಂತ ಕರೀತಾರೆ. ಇವೆಲ್ಲವೂ ಕಾಡು ಪ್ರಾಣಿಗಳಿದ್ದಂಗೆ ಅಂತ ತಿಳ್ಕೊಳ್ಳಿ. ಹುಲಿ, ಸಿಂಹ, ಚಿರತೆ ಇದ್ದಂಗೆ. ಈಗ ಇದಕ್ಕೆ ಎಷ್ಟು ಗಮನಿಸ್ಬೇಕು ನೀವು? ನಾಯಿ, ಕೋಳಿ, ಕುರಿಗೆ ಗಮನಿಸೋದ ಅವಶ್ಯಕತೆನೇ ಇಲ್ಲ, ಅದ್ರ ಪಾಡ್ಗದಿರ್ತವೆ. ಹಸು, ಕುದುರೆ, ಇನ್ನು ಎಮ್ಮೆ ಇವಕ್ಕೆಲ್ಲ ನಾವು ಗಮನಿಸ್ಬೇಕು, ಸ್ವಲ್ಪ ಕೇರ್ ಮಾಡಬೇಕು. ಬಟ್ ಇದಕ್ಕೆ ಇದಕ್ಕಂತೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾವು ದೃಷ್ಟಿಸ್ತಾನೆ ಇರಬೇಕು. ಏನಾದರೂ ಅಪ್ಪಿ ತಪ್ಪಿ ಈಚೆ ಬಂದ್ಬಿಡ್ತು, ನನ್ನನ್ನು ಸಾಯಿಸ್ತಿದ್ರು ಹೊರಗಡೆ ಅವ್ರನ್ನ ತಿಂದಾಕ್ಬಿಡ್ತದೆ. ಏನೇನು ಸಾಯಿಸುತ್ತೋ ಗೊತ್ತಿಲ್ಲ, ಏನೇನು ಕಚ್ಚುತ್ತೋ ಗೊತ್ತಿಲ್ಲ. ಅದಕ್ಕೆ ಅದಕ್ಕೆ ಭದ್ರ ಬುನಾದಿ ಅಂತ ಕರೀತಾರೆ. ಅವು ಬೀದಿಲೆಲ್ಲ ಮರದ ಕೆಳಗಡೆ ಮಲ್ಕೊಳ್ತವೆ. ನಾಯಿ, ಬೆಕ್ಕು, ಕುರಿ ಎಲ್ಲ ಒಂದು ಶೆಡ್ ಕಟ್ಟಿರ್ತಾರೆ, ದನದ ಕೊಟ್ಟಿಗೆ ಅಲ್ಲಿ ಬಂದಿರ್ತದೆ. ನೀವು ಅದಕ್ಕೇನು ಭಯ ಬೀಳೋದು ಬೇಕಾಗಿಲ್ಲ. ಬಟ್ ಇದಕ್ಕೆ ಪ್ರತಿಯೊಬ್ಬ ಮನುಷ್ಯ ಭಯ ಬಿದ್ದೇ ಬೀಳ್ತಾನೆ. ಯಾಕೆಂದರೆ ಇವೆಲ್ಲ ವ್ಯಾಘ್ರ ಮೃಗಗಳು. ಸೊ ವ್ಯಾಘ್ರ ಮೃಗಗಳಿಗೆ ಹೇಗೆ ನಾವು ಭಯ ಪಡ್ತೀರಿ, Unlucky ನಂಬರ್ ಕೂಡ ಅದೇ ರೀತಿನೇ. ಬಟ್ Unlucky ನಂಬರ್ ಅಂದರೆ ನಾನು ಪ್ರಾಣಿ ಪಕ್ಷಿಗಳಲ್ಲಿ ಹೇಳಿದೆ. ಇನ್ನು ಮನುಷ್ಯನ ರೂಪದಲ್ಲಿ ಬರಬೇಕು ಅಂದರೆ ಕೆಲವರು ಬಹಳ ನಯನಾಜುಕಿಂದ ಇರ್ತಾರೆ, ಅಂದರೆ ಹೇಳಿದ ಮಾತೆಲ್ಲ ಕೇಳ್ತಾರೆ, ಅದ್ಭುತವಾಗಿರ್ತಾರೆ. ಇವರೆಲ್ಲ ಸಾಫ್ಟ್ ಕ್ಯಾರೆಕ್ಟರ್. ಇನ್ನು ಕೆಲವರು ಅವ್ರಿಗೆ ಒಪ್ಪಿಸ್ಬೇಕು, ಅಂದರೆ ಇದು ಸರಿಯಾಗಿದೆ ಅಂತ ಒಪ್ಪಿಸಿದ್ರೆ ಅವರಂಥ ಸುಖ ಪುರುಷರು ಯಾರೂ ಇಲ್ಲ, ಅವರಂಥ ಸ್ನೇಹ ಸಂಬಂಧಕ್ಕೆ ಬೆಲೆ ಕೊಡುವಂಥವ್ರು ಯಾರೂ ಇಲ್ಲ. ಇಲ್ಲ ಅಂತಂದರೆ ಅವರು ಮತ್ತೆ ಕೋಪಗೊಳ್ತಾರೆ. ಇನ್ನು ಕೆಲವರು ನೀವೇನು ಮಾಡಿದ್ರೂ ಆಗಲ್ಲ, ಅವ್ರನ್ನ ಒಪ್ಪಲೇಬೇಕು, ಅವನು ಹೆಂಗೆ ಹೇಳ್ತಾನೆ ಹಂಗೆ ಕೇಳಲೇಬೇಕು, ಬೇರೆ ದಾರಿನೇ ಇಲ್ಲ.
ಒಬ್ಬ ಸಾಫ್ಟು, ಇನ್ನೊಬ್ಬ ನ್ಯೂಟ್ರಲ್ಲು, ಇನ್ನೊಬ್ಬ ವೆರಿ ವೆರಿ ಹಾರ್ಡ್. ಈ ರೀತಿ ಮೂರು ಸ್ವಭಾವಗಳು ಇರ್ತಾರೆ. ಈಗ ವೆರಿ ವೆರಿ ಹಾರ್ಡ್ ಅಂತ ಹೇಳ್ಬಿಟ್ಟು ನಾವು ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಣ್ಣ ತಮ್ಮ ಆಗಿರ್ಬೋದು, ಹೆಂಡತಿ ಮಕ್ಕಳಾಗಿರ್ಬೋದು, ಬಿಟ್ಬಿಡಕ್ಕಾಗುತ್ತೆ ಬಿಟ್ಬಿಡಕ್ಕಾಗುತ್ತೆ. ಯಾಕೆಂದರೆ ಅವರಿಂದನೂ ಕೂಡ ಜೀವನ ನಡಿಬೇಕು, ಅವರಿಂದ ಕೂಡ ಖಂಡಿತವಾಗ್ಲೂ ಜೀವನ ನಡೆದೇ ನಡಿ. ಈ ಜೀವನ ನಡಿಬೇಕಾದ್ರೆ ಈ ಮೂರೂ ಗುಣಗಳು ಇರಬೇಕು. ಏನಕ್ಕೆ ಇದನ್ನ Lucky number, unlucky number, neutral number ಅಂತಾರೆ ಅಂದರೆ, ಇದೆಲ್ಲ ಮೂರು ಗುಣಗಳು: ಸಾತ್ವಿಕ ಗುಣ, ರಾಜಸಿಕ ಗುಣ, ತಾಮಸಿಕ ಗುಣ ಅಂತ ನಾವು ಕರಿಬೇಕು. ಸೊ ಇದು ಸಹಜವಾಗಿ ಇದ್ದೇ ಇರ್ತದೆ ಎಲ್ಲ ಕಡೆ, ಪ್ರಪಂಚದಾದ್ಯಂತ, ಇಡೀ ಬ್ರಹ್ಮಾಂಡದಲ್ಲೂ ಕೂಡ ಈ ಮೂರು ತತ್ವಗಳು ಇದ್ದೇ ಇರ್ತದೆ. ಅದಕ್ಕೋಸ್ಕರ ಇದು. ಇವಾಗ ಕೆಲವರು ಏನು ಮಾಡ್ತಾರೆ, ಸಾತ್ವಿಕ ಹಾದಿಯನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ, ಮತ್ತೆ ಕೆಲವರು ರಾಜಸಿಕ ಹಾದಿಯನ್ನು ಆಯ್ಕೆ ಮಾಡ್ಕೊಂಡು, ಇನ್ನೊಬ್ರು ತಾಮಸಿಕ ಹಾದಿಯನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ. ಆಯ್ಕೆ ಮಾಡ್ಕೊಂಡಿರ್ತಾರೆ ಅನ್ನೋದಕ್ಕಿಂತ ನಿಸರ್ಗನೇ ಈ ಆಯ್ಕೆಯನ್ನು ಅವರು ಕೊಟ್ಬಿಟ್ಟಿರುತ್ತೆ. ಆದ್ರಿಂದ ನೀವೆಲ್ಲ ಪ್ರಾಣಿ ಪಕ್ಷಿಗಳನ್ನು ನೋಡಿದಾಗ ಕೂಡ ಕೆಲವೊಂದು ಹುಲ್ಲು ತಿಂತವೆ, ಕುರಿ, ಸೊ ಜಿಂಕೆ, ಯಾವುದ್ಯಾವುದು ವೆಜಿಟೇರಿಯನ್ ಇದೆ ಅದ್ರ ಕಾಲುಗಳು ನೋಡಿದ್ರೆ ಗೊತ್ತಾಗುತ್ತೆ. ಈ ಕುರಿ ಕಾಲುಗಳನ್ನ ನೋಡಿ ಗೊರ್ಸು ಅಂತಾರೆ, ಅದು ನೋಡಿದ್ರೆ ಎಲ್ಲ ಹಸುಗೂ ಕೂಡ ಹಂಗೆ ಇರ್ತದೆ, ಎಮ್ಮೆಗೂ ಕೂಡ ಹಂಗೆ ಇರ್ತದೆ. ಮಾಂಸಾಹಾರಿ ಪ್ರಾಣಿಗಳು, ಅದಕ್ಕೆ ಉಗುರು, ಹುಲ್ಲು, ಮಾಂಸ ತಿನ್ನೋದಕ್ಕೆಲ್ಲ ಹುಲಿ, ಚಿರತೆ ಅವಕ್ಕೆಲ್ಲ ನೋಡಿ ಉಗುರುಗಳಿರ್ತವೆ. ಸೊ ಇದನ್ನು ಗುರುತಿಸ್ಬೇಕು. ನಿಸರ್ಗನೇ ಅದು ಮಾಡಿಕೊಟ್ಬಿಟ್ಬಿಟ್ಟಿದೆ, ಇದು ವೆಜಿಟೇರಿಯನ್ನು, ಇದು ನಾನ್ ವೆಜ್ ಅಂತ. ಅದೇ ರೀತಿ ಮನುಷ್ಯನ ಸ್ವಭಾವದಲ್ಲೂ ಕೂಡ ಈ ಮೂರು ಗುಣಗಳಿರುವಂಥವ್ರು ಇದ್ದೇ ಇರ್ತಾರೆ. ಈಗ ಇವರು ಕೋಪಿಷ್ಟ್ರು ಅಂತ ಹೇಳ್ಬಿಟ್ಟು ಬಿಟ್ಬಿಡಕ್ಕಾಗಲ್ಲ, ಇವರು ಜಗಳ ಮಾಡ್ತಾರೆ ಜಗಳಗಂಟ್ರು ಅಂತ ಬಿಟ್ಬಿಡಕ್ಕಾಗಲ್ಲ, ಇವರು ಸಾಧುಗಳು ಅಂತ ಹೇಳ್ಬಿಟ್ಟು ಅವ್ರನ್ನು ಬಿಟ್ಬಿಡಕ್ಕಾಗಲ್ಲ. ಅಲ್ಲಿ ಮೂರು ಶಕ್ತಿಗಳಿದ್ರೆ ಮಾತ್ರ ಪ್ರಪಂಚ ನಡೆಯುತ್ತೆ. ಇದರಲ್ಲಿ ಒಂದು ಮಿಸ್ ಆದರೂ ಖಂಡಿತವಾಗ್ಲೂ ಪ್ರಪಂಚ ನಡೆಯೋದಕ್ಕೆ ಸಾಧ್ಯವಿಲ್ಲ. ಈಗ ಈ ಒಂದು ಸಂಖ್ಯಾಶಾಸ್ತ್ರ ಯಾವ ರೀತಿ ಕೆಲಸ ಮಾಡುತ್ತೆ ಅಂತಂದರೆ, ಪ್ರತಿಯೊಬ್ಬ ವ್ಯಕ್ತಿಗೆ ವ್ಯಕ್ತಿಗೆ ಅಂತಲ್ಲ, ಯಾವುದೇ ಜೀವಿಗಳಿಗೆ, ಯಾವುದೇ ವಸ್ತುಗಳಿಗೆ ಭೂಮಂಡಲದಲ್ಲಿ ನಾವು ಅದಕ್ಕೊಂದು ಹೆಸರು ಕೊಟ್ಟುಬಿಡ್ತೀವಿ. ಹೆಸರು ಇರಲೇಬೇಕು. ಇದೇನಿದು? ಮೌಸ್. ಈಗ ನೀವು ಇಟ್ಕೊಂಡಿರೋದೇನು? ಮೊಬೈಲ್. ಸೊ ನಾನು ಹಾಕ್ಕೊಂಡಿರೋದೇನು? ಜುಬ್ಬ. ಸೊ ಜುಬ್ಬ ಅಂತಾರೆ, ಶರ್ಟ್ ಅಂತಾರೆ, ಟೀ ಶರ್ಟ್ ಅಂತಾರೆ, ಒಂದೊಂದು ವೆರೈಟಿ ವೆರೈಟಿ. ತೊಡುಗೆಯಲ್ಲೇ ಕೂಡ, ಬಟ್ಟೆಗಳಲ್ಲೇ ನೂರೆಂಟು ವಿಧಗಳು. ಒಬ್ಬೊಬ್ಬರು ಒಂದೊಂದನ್ನು ಕರ್ಕೊಳ್ತಾರೆ, ಒಂದೊಂದು ಭಾಷೆಯಲ್ಲಿ ಒಂದೊಂದು ರೀತಿ ಕರೀತಾ ಇರ್ತಾರೆ. ಬಟ್ ಇದು ಎಲ್ಲ ಹೆಸರುಗಳನ್ನು ಹೇಗೆ ಸೂಚಿಸೋದು? ಯಾರು ಹೆಸರಿಡ್ತಾರೆ? ಯಾವ ರೀತಿ ಹೆಸರಿಡ್ತಾರೆ? ಆ ಯಾವ ರೀತಿ ಹೆಸರು ಇಡಬೇಕು? ಇದೇ ಸಂಖ್ಯಾಶಾಸ್ತ್ರದ ಮೂಲ ತತ್ವ. ಒಂದು ಸಂಖ್ಯೆಗಳಲ್ಲಿ ಕೆಲಸ ಮಾಡ್ತದೆ, ಇನ್ನೊಂದು ಶಬ್ದಗಳಲ್ಲಿ ಕೆಲಸ ಮಾಡ್ತದೆ.
ಪ್ರತಿಯೊಂದು ಆಲ್ಫಾಬೆಟ್ಗೂ ಕೂಡ ಒಂದೊಂದು ವ್ಯಾಲ್ಯೂ ಇದೆ. ಸೊ ಎ ಅಂದರೆ ಒಂದು, ಬಿ ಅಂದರೆ ಎರಡು, ಎನ್ ಅಂದರೆ ಮೂರು, ಇ ಅಂದರೆ ಸಾರಿ ಎನ್ ಅಂದರೆ ಐದು, ಇ ಅಂದರೆ ಐದು, ಈ ರೀತಿ ಪ್ರತಿಯೊಂದು ಅಕ್ಷರಕ್ಕೂ ಒಂದೊಂದು ಹೆಸರು ಇರುತ್ತೆ. ಈ ಹೆಸರನ್ನೆಲ್ಲ ಗುರುತಿಸಿ ಆ ಒಂದು ಸಂಖ್ಯೆಯನ್ನು ಕೂಡಿಸಿ ಪ್ರತಿಯೊಬ್ಬ ವ್ಯಕ್ತಿಯ ಡೇಟ್ ಆಫ್ ಬರ್ತ್ ಅಂದರೆ ಬರ್ತ್ ನಂಬರ್, ಫ್ಯೂಚರ್ ನಂಬರ್ ಇದನ್ನು ನೋಡಿ ಮನೆಗಾಗಲಿ, ಕಂಪ್ನಿಗಾಗಲಿ, ವ್ಯಕ್ತಿಗಾಗಲಿ, ಪ್ರಾಡಕ್ಟ್ಗಳಿಗೆ ಆಗಲಿ ಪ್ರತಿಯೊಂದಕ್ಕೂ ಕೂಡ ಹೆಸರು ಇಡುತ್ತಾರೆ. ಯಾವ್ದ್ಯಾವುದು ಸಂಖ್ಯಾಶಾಸ್ತ್ರದ ಮೂಲಕ ಹೆಸರಿದೆಯೋ ಇದೆಲ್ಲವೂ ಕೂಡ ಅತ್ಯದ್ಭುತವಾಗಿ ಬಳ ಬದುಕುತ್ತೆ, ಹೆಚ್ಚು ಆಯುಷನ್ನು ಹೊಂದಿರುತ್ತೆ. ಈ ಸಂಖ್ಯಾಶಾಸ್ತ್ರವನ್ನು ಕೆಲವರು ನಿಸರ್ಗ ಆಧಾರಿತವಾಗಿ ಉಪಯೋಗಿಸ್ಕೊಳ್ತಾರೆ. ಅದರಲ್ಲಿ ನಾನು ಒಬ್ಬ. ಹೆಂಗೆ ಅಂತಂದರೆ ಗೋಲ್ಡನ್ ರೇಷಿಯೋ. ಇದನ್ನು ಗೋಲ್ಡನ್ ರೇಷಿಯೋ ಅಂದರೆ ನಿಸರ್ಗದ ಒಂದು ಬ್ರಹ್ಮರಹಸ್ಯ ಅಂತ ಕರಿಬಹುದು. ಆ ರೇಷಿಯೋ ಪ್ರಕಾರವಾಗಿ ಸಂಖ್ಯಾಶಾಸ್ತ್ರವನ್ನು ಅಳವಡಿಸ್ಕೊಂಡಾಗ ಅದು ನಿಮಗೆ ಹೆಚ್ಚಾಗಿ ಕೆಲಸ ಮಾಡುತ್ತೆ. ಉದಾಹರಣೆಗೆ ಯಾವುದೋ ಒಂದು ಕಂಪನಿ ಬಿಸ್ನೆಸ್ಸಲ್ಲಿ ಮೂರೇ ಮೂರು ರಹಸ್ಯಗಳಿರೋದು, ಅಲ್ಟಿಮೇಟ್ ರಹಸ್ಯ. ನೀವು ಇಡೀ ಪ್ರಪಂಚದಾದ್ಯಂತ ಎಲ್ಲೇ ನೋಡಿದ್ರು ಈ ಮೂರು ರಹಸ್ಯಗಳನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಒಂದು ಪರ್ಸ್ನಲ್ ಬ್ರ್ಯಾಂಡಿಂಗ್. ಒಬ್ಬ ವ್ಯಕ್ತಿ ಪರ್ಸ್ನಲ್ ಬ್ರ್ಯಾಂಡಿಂಗ್ ಆಗಿರ್ತಾರೆ. ಈಗ ಸಿನಿಮಾ ನಟರು, ರಾಜಕೀಯ ವ್ಯಕ್ತಿಗಳು, ಸ್ಪೋರ್ಟ್ಸ್ ಮ್ಯಾನ್ಗಳು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ಇವರೆಲ್ಲ ಏನು ಅಂತಂದರೆ ಪರ್ಸ್ನಲ್ ಬ್ರ್ಯಾಂಡಿಂಗ್. ಈಗ Vijay Prakash singer, personal branding. Rajesh Krishnan personal branding. Sonu Nigam personal branding. Sudeep, Darshan, ಯಾರ್ಯಾರು ಸಿನಿಮಾ ನಟರಿದ್ದಾರೆ ಇವರೆಲ್ಲ ಪರ್ಸ್ನಲ್ ಬ್ರ್ಯಾಂಡಿಂಗ್. ಅಂದರೆ ಅವರು ಇಂಡಿವಿಜುವಲ್ ಆಗಿ ಗುರುತಿಸ್ಕೊಳ್ತಾರೆ, ಸುಪ್ರಸಿದ್ಧಿಯನ್ನು ಹೊಂದಿರೋರು, ಪ್ರಖ್ಯಾತಿಯನ್ನು ಪಡ್ಕೊಂಡಿರೋರು. ಎರಡನೇದು ಬಂದು ಕಂಪನಿ ಬ್ರ್ಯಾಂಡಿಂಗ್. ಕಂಪನಿ ಎಲ್ಲರಿಗೂ ಗೊತ್ತು, ಬಟ್ ಅದ್ರ ಮಾಲೀಕ ಯಾರು ಗೊತ್ತಿಲ್ಲ, ಅವ್ರು ಯಾರೋ ಗೊತ್ತಿಲ್ಲ. ಕಂಪ್ನಿ ನನ್ಗೆ ಗೊತ್ತಪ್ಪ, Nike, so shoe company, T shirt, cap, goggles ಇದೆಲ್ಲ, ರೈಬಾನ್, ಆ ಕಂಪ್ನಿ ನಿಮಗೆ ಗೊತ್ತು, ಎಲ್ಲ ಕನ್ನಡಕ ಹಾಕ್ಕೊಳ್ತಾರೆ. ಸೊ ಕಂಪ್ನಿ ಲೆನ್ಸ್ ಕಾರ್ಟ್, ಇವಾಗೇನೋ ಕೆಲವ್ರಿಗೆ ಪರ್ಸ್ನಲ್ ಬ್ರ್ಯಾಂಡಿಂಗು ಇರ್ತದೆ, ಕಂಪ್ನಿ ಬ್ರ್ಯಾಂಡಿಂಗು ಇರ್ತದೆ. ಕಂಪ್ನಿ ಮಾಲೀಕ ಯಾರು ಅನ್ನೋದು ಗೊತ್ತಿರುತ್ತೆ, ಬಟ್ ಹೆಸರು ಗೊತ್ತಿರ್ತದೆ, ಮುಖ ಗೊತ್ತಿರಲ್ಲ. ಕೆಲವ್ರ ಮುಖನೂ ಗೊತ್ತಿರುತ್ತೆ. ಒಂದು ಪರ್ಸ್ನಲ್ ಬ್ರ್ಯಾಂಡಿಂಗ್, ಎರಡನೇದು ಬಂದು ಕಂಪ್ನಿ ಬ್ರ್ಯಾಂಡ್, ಮೂರನೇದು ಬಂದು ಪ್ರಾಡಕ್ಟ್ ಬ್ರ್ಯಾಂಡಿಂಗ್. ಪ್ರಾಡಕ್ಟ್ಗಳೆಲ್ಲ ಅದ್ಭುತವಾಗಿ ಮುಂದುವರೆದಿರ್ತದೆ, ಕಂಪ್ನಿನೂ ಗೊತ್ತಿಲ್ಲ, ಪರ್ಸ್ನಲ್ ಆಗು ಗೊತ್ತಿಲ್ಲ, ಪ್ರಾಡಕ್ಟ್ ಮಾತ್ರ ಅದ್ಭುತವಾಗಿ ಹೆಸರು ಹೆಸರಿಸ್ಕೊಂಡಿರುತ್ತೆ. ಸೊ ಹಂಗೆ ಈಗ ವಾಕರ್, ಮಕ್ಕಳಿಗೆಲ್ಲ ವಾಕರ್ ತಗೊಂಬರ್ತಾರೆ, ಅದೇನು ಕಂಪ್ನಿ ಗಿಂಪ್ನಿ ಇಲ್ಲ, ವಾಕರ್ ಮಾತ್ರ ಪ್ರಾಡಕ್ಟ್, ಅದು ಅದು ಚೆನ್ನಾಗಿ ಗೊತ್ತು. ನೀವು ಹಾರ್ಡ್ವೇರ್ಗೆ ಹೋದರೆ ಎಮ್ ಸಿಲ್ ಸಿಗ್ತದೆ. ಎಮ್ ಸಿಲ್ ಅನ್ನೋದು ಅದು ಬಾಂಡಿಂಗ್, ಅಂದರೆ ಎರಡು ಕೆಮಿಕಲ್ನ ಅಂಟಿಸ್ಬಿಟ್ರೆ ಅದು ಫುಲ್ ಸಾಲಿಡ್ ಗಟ್ಟಿಗಾಗ್ಬಿಡುತ್ತೆ, ಅದು ಪ್ರಾಡಕ್ಟ್ ಬ್ರ್ಯಾಂಡಿಂಗ್.
ಅದ್ಭುತವಾಗಿ ಹೋಗ್ತದೆ. ಎಮ್ ಸಿಲ್ ಕೊಡಿ ಅಂತ ಕಂಪ್ನಿ ನೂರೆಂಟು ಕಂಪ್ನಿ ಇರ್ತವೆ ಎಮ್ ಸಿಲಲ್ಲಿ. ಆದರೆ ಎಮ್ ಸಿಲ್ ಅಂತಂದ್ರೆ ಏನು? ಎರಡು ಪ್ರಾಡಕ್ಟ್ಗಳನ್ನು ಅಂಟಿಸೋದು. ಫೆವಿಕಾಲ್, ಫೆವಿಕಾಲ್ ಅಂದರೆ ಕಂಪ್ನಿ ಹೆಸರು. ಆದರೆ ಕಂಪ್ನಿ ಹೆಸರಲ್ಲಿ ಫೆವಿಕಾಲ್ ಮಾಡಿದ್ದು ಬೇರೆ ಬೇರೆ ಕಂಪ್ನಿಗಳು ಇವಾಗ ಮಾಡ್ತವೆ. ಫೆವಿ ಬಾಂಡ್ ಅಂತ ಬರ್ತದೆ, ಅದನ್ನು ಫೆವಿಕಾಲ್ ಅಂತ ಕರೀತಾರೆ. ಅದು ಫೆವಿಕಾಲ್ ಅಲ್ಲ, ಮರವನ್ನು ಅಂಟಿಸುವಂಥ ಗೋಂದು. ಸೊ ಹಂಗಾಗಿ ಫೆವಿಕಾಲ್ ಫೆವಿಕಾಲ್ ಅಂತೇಳಿ ಅದು ಬ್ರ್ಯಾಂಡೆಡ್ ಆಗ್ಬಿಟ್ಟಿದೆ. ಹಂಗಾಗಿ ಒಂದು ಪರ್ಸ್ನಲ್ ಬ್ರ್ಯಾಂಡಿಂಗ್, ಕಂಪ್ನಿ ಬ್ರ್ಯಾಂಡಿಂಗ್, ಮತ್ತೊಂದು ಪ್ರಾಡಕ್ಟ್ ಬ್ರ್ಯಾಂಡಿಂಗ್, ಈ ಮೂರಲ್ಲೂ ಕೂಡ ಹೆಸರುಗಳು ಬಹಳ ಬಹಳ ಮೂಲವಾಗುತ್ತೆ. ಆ ಹೆಸರನ್ನ ಇಟ್ಟುವಂಥ ಒಂದು ಪ್ರಕ್ರಿಯೆ ಏನಿದೆ ಅದು ನಿಸರ್ಗದ ಅನುಸಾರವಾಗಿ ನಿಸರ್ಗದ ಒಂದು ಕ್ಯಾಲ್ಕುಲೇಷನ್ ಇದೆ. ಆ ಕ್ಯಾಲ್ಕುಲೇಷನ್ ಪ್ರಕಾರ ಯಾರ್ಯಾರು ಹೆಸರನ್ನ ಇಡ್ತಾರೋ ಆ ಕಂಪ್ನಿಗಳಿಗಾಗಲಿ, ಆ ವ್ಯಕ್ತಿಗಳಿಗಾಗಲಿ, ಆ ಪ್ರಾಡಕ್ಟ್ಗಳಿಗಾಗಲಿ ಹೆಚ್ಚು ಆಯುಷು. ಉದಾಹರಣೆ ನೀವೆಲ್ಲ ನೋಡಿರಬಹುದು, ಒಂದು ವರ್ಷದಲ್ಲಿ ಸುಮಾರು ಒಂದು ನೂರು ಕಂಪ್ನಿಗಳು ಇರ್ತಾರೆ. ದೊಡ್ಡ ದೊಡ್ಡ ಕಂಪ್ನಿಗಳನ್ನು ಅಂದರೆ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲಲ್ಲಾದರೂ ತಗೊಳ್ಳಿ, ನ್ಯಾಷನಲ್ ಲೆವೆಲ್ಲಾದರೂ ತಗೊಳ್ಳಿ, ಇಲ್ಲ ಸ್ಟೇಟ್ ಲೆವೆಲಲ್ಲಾದರೂ ತಗೊಳ್ಳಿ. ಅದು ಬಿಟ್ಟುಬಿಡಿ, ನೀವಿರೋವಂಥ ಏರಿಯಾ ಬೆಂಗಳೂರು, ಅಂಗಡಿಗಳು ಇಡ್ತಾರೆ, ವರ್ಷಕ್ಕೆ ಮುಚ್ತಾರೆ. ಒಂದಷ್ಟು ಅಂಗಡಿಗಳು ಬರ್ತವೆ, ಮುಚ್ತವೆ. ಒಂದಷ್ಟು ಕಂಪ್ನಿಗಳು ಬರ್ತವೆ, ಮುಚ್ತವೆ. ಯಾಕೆ ಬರ್ತವೆ, ಯಾಕೆ ಮುಚ್ತಾರೆ? ಯಾಕೆಂದರೆ ಯಾವುದ್ಯಾವುದು ನಿಸರ್ಗಕ್ಕೆ ವಿರುದ್ಧವಾಗಿರ್ತದೋ ಇದು ಯಾವುದು ಬದುಕೋದಕ್ಕೆ ಸಾಧ್ಯವಿಲ್ಲ. ಯಾವ್ದ್ಯಾವುದು ನಿಸರ್ಗಕ್ಕೆ ಹತ್ತಿರವಾಗಿರುತ್ತೋ ಇದೆಲ್ಲವೂ ಕೂಡ ನಿಸರ್ಗನೇ ಕಾಪಾಡ್ತಾ ಇರುತ್ತೆ. ಸೊ ನಾವೇನು ಕಾಪಾಡುವಂಥ ಅವಶ್ಯಕತೆ ಇಲ್ಲ, ನಿಸರ್ಗನೇ ಅದನ್ನು ಕಾಪಾಡಿಕೊಂಡು ಅದನ್ನು ಬೆಳೆಸೋದಕ್ಕೆ ಪ್ರಯತ್ನ ಮಾಡ್ತದೆ. ಆದ್ರಿಂದ ನಿಸರ್ಗವನ್ನು ಅರ್ಥ ಮಾಡ್ಕೊಳ್ಬೇಕು. ನಿಸರ್ಗದ ಜೊತೆ ನಾವು ಹೆಜ್ಜೆ ಹಾಕ್ಕೊಂಡು ಹೋದ್ರೆ ನಿಸರ್ಗನೇ ನಮ್ಮನ್ನು ಕಾಪಾಡೋದ್ರ ಜೊತೆಗೆ ಬೆಳೆಸೋ ಕೆಲಸ ಕೂಡ ಮಾಡ್ತದೆ. ಯಾವ್ದ್ಯಾವುದು ನಿಸರ್ಗಕ್ಕೆ ವಿರುದ್ಧವಾಗಿರ್ತದೋ ಅದೆಲ್ಲವೂ ಕೂಡ ರಿಜೆಕ್ಟ್ ಆಗ್ತಾ ಹೋಗ್ತಾ ಇರ್ತದೆ. ಅದಕ್ಕೋಸ್ಕರ ಸಾಕಷ್ಟು ಜನ ಕಂಪ್ನಿ ಇಡ್ತಾರೆ. ಏನೋ ಒಂದು ಟೈಲರ್ ಅಂಗಡಿ ಇಟ್ಟ, ಪಂಚರ್ ಅಂಗಡಿ ಇಟ್ಟ, ಗ್ಯಾರೇಜ್ ಇಟ್ಟ, ಕಾರ್ಪೆಂಟರ್ ಅಂಗಡಿ ಇಟ್ಟ ಇಟ್ಟ ಒಂದು ಆರು ತಿಂಗಳು ಮಾಡ್ದ, ವರ್ಷ ಮಾಡ್ದ, ಎರಡು ವರ್ಷ ಮೂರು ವರ್ಷ ಖಾಲಿ ಮಾಡಿಬಿಟ್ಟ. ಇವತ್ತು ಅಡ್ರೆಸ್ಗಿಲ್ಲ. ಯಾಕೆ ಅಡ್ರೆಸ್ಗಿಲ್ಲ ಅಂದರೆ ಅವ್ರಿಗೆ ಈ ಒಂದು ರಹಸ್ಯ ಗೊತ್ತಿಲ್ಲ. ಗೊತ್ತಿಲ್ಲದೆ ಇರೋದ್ರಿಂದ ಯಾವುದೋ ಒಂದು ಅವರ ತಾತನ ಹೆಸರೋ, ಮಗಳ ಹೆಸರೋ, ಅವ್ರ ಹೆಂಡತಿ ಹೆಸರೋ ಏನೋ ಒಂದು ಇಷ್ಟ ಬಂತು, ಆ ಇಷ್ಟ ಬಂದಿದ್ದ ಹೆಸರು ಇಟ್ಕೊಂಡು ಶುರು ಮಾಡಿದ್ರು. ಕೆಲವರು ಸೂಪರ್ ಕ್ಲಿಕ್ ಆಗ್ಬಿಟ್ರು, ಮತ್ತೆ ಕೆಲವರು ಸೂಪರ್ ಕ್ಲಿಕ್ ಆಗಲಿಲ್ಲ, ಸೂಪರ್ ಫ್ಲಾಪ್ ಆಗ್ಬಿಟ್ರು, ಮುಚ್ಕೊಂಡು ಹೋಗ್ಬಿಟ್ರು. ಸಾಕಷ್ಟು ಲಾಸ್ ಆಯಿತು, ಅದಕ್ಕೋಸ್ಕರ ಮುಚ್ಕೊಂಡ್ರು. ಯಾಕೆ ಹಿಂಗಾಗುತ್ತೆ? ಅವರು ನೋಡಿಟ್ಟು ಸಕ್ಸಸ್ ಆದ್ರ ಅಥವಾ ನೋಡ್ದೇನೆ ಫೇಲ್ಯೂರ್ ಆದ್ರ? ಯಾವುದು ಇದನ್ನು ನಂಬೋದು ಅಂತಂದರೆ ಇದು ಅಡ್ಡೇಟ್ ಮೇಲೆ ಗುಡ್ ಡೇಟು ಅಂತಾರೆ.